ಸೊ ಫ್ರೆಂಡ್ಸ್, ಇವತ್ತು ವಿಶೇಷ ಏನಪ್ಪಾ ಅಂತಂದ್ರೆ ನಮ್ಮ ಮಂಜು ಅವರು ಒಂದು ಇಂಟರ್ವ್ಯೂಗೆ ಹೋಗಿರ್ತಾರೆ. ಅದು ಕೂಡ ಅಮಿತ್ ಅಡ್ಡಾನವರು ಕರೆದಿರ್ತಾರೆ, ಓಕೆನಾ? ಸೊ ಅವರು ಅವ್ರ ಜೀವನದ ಬಗ್ಗೆ ಏನೋ ಒಂದು ಹೇಳ್ತಾರೆ. ಸೊ ಅದೇ ರೀತಿ ವಿಡಿಯೋ ನೋಡಿ, ಆಮೇಲೆ ಕಮೆಂಟ್ಸ್ ನ ಎಂಜಾಯ್ ಮಾಡೋಣ, ಸರಿನಾ?
ಇವಾಗ ಕೂಡ ಅದೇ ತರ ಬಿಟ್ಟು ಹೋಗ್ಬಿಡ್ತಾರೆ ಅಂತ ಹೇಳ್ಬೋದು. ಅಂತವ್ರ ಬಗ್ಗೆ ನೀವು ಏನ್ ಹೇಳಕ್ಕೆ ಅಂದ್ರೆ ಮುಂದಿನ ಒಂದು ಮದ್ವೆ ಆಗೋರ್ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
6 ಕೋಟಿ ಕನ್ನಡಿಗರೇ, ನಾನು ಒಂದ್ ಮಾತು ಹೇಳ್ತೀನಿ ಕೇಳಿ. ಸಂಬಂಧಿಕರದಲ್ಲಿ ಮದುವೆ ಆಗ್ಬಿಡ್ರಿ ನೀವು. ಸಂಬಂಧಿಕರದಲ್ಲಿ ಆದ್ರೆ ನಿಜವಾಗ್ಲೂ ನಿಮ್ ಮೂರ್ ಕಾಸು ಮರ್ಯಾದೆ ಇರಲ್ಲ.
ಕಾಮೆಂಟ್ಸ್ ಓದಲು ಬಂದವರಿಗೆ ಸ್ವಾಗತ. ಮೊನ್ನೆ ತಾನೇ ಫೋನ್ ಸ್ಪೀಕರ್ ಹಾಕ್ಸಿದೀನಿ, ನಿಧಾನ ಮಾತಾಡು ಮಂಜನ.
ಸಂಬಂಧಿಕರದಲ್ಲಿ ಮದುವೆ ಆಗ್ಬೇಡಿ ದಯವಿಟ್ಟು. ಅದ್ರಲ್ಲಿ 100ಕ್ಕೆ ಒಬ್ರು ಮಾತ್ರ ಚೆನ್ನಾಗಿ ನೋಡ್ಕೊಂತಾರೆ ಸಂಬಂಧಿಕರದಲ್ಲಿ. ಮಿಕ್ಕದರಲ್ಲ ಸಂಬಂಧಿಕರು ಮಾವನಿಗೆ ಮರ್ಯಾದೆ ಕೊಡಲ್ಲ. ಅದೇ ತರ ನಾನು ಓಪನ್ ಆಗಿ ಮಾತಾಡ್ತೀನಿ ಗುರು. ನಾನ್ ಸಂಬಂಧಿಕರದಲ್ಲಿ ಮದುವೆ ಆಗಿದ್ದಕ್ಕೆ ನನಗೆ ಈ ತರ ತೊಂದರೆ ಬಂದಿದ್ದು.
ಸ್ವಲ್ಪ ನಿಧಾನಕ್ಕೆ ಮಾತಾಡು ಬ್ರೋ.
ತೊಂದರೆ ಕೊಟ್ಟಿದ್ದಾರೆ ಅಂದ್ಬಿಟ್ಟು ನಾನು ತೊಂದರೆ ಅನುಭವಿಸಿಲ್ಲ. ಇನ್ನ ಧೈರ್ಯವಾಗಿ
ಒಳ್ಳೆ ಹುಚ್ಚಡ್ಸಿ ಮಗನ್ ಸವಾಸ ಆಯ್ತಲ್ಪ ಇನ್ಸ್ಟಾಗ್ರಾಮ್ ಅಲ್ಲಿ.
ಎಂಜಾಯ್ ಮಾಡ್ತಾ ಇದೀನಿ ಗುರು, ಖುಷಿಯಾಗಿದ್ದೀನಿ. ಯಾಕೆಲ್ಲ ಎಂಜಾಯ್ ಅಂದ್ರೆ ಹೊಟ್ಟೆ ತುಂಬ ಊಟ, ಕೈ ತುಂಬ ಕೆಲಸ, ಹೊಟ್ಟೆ ತುಂಬ ಊಟ.
ಕೈ ತುಂಬ ಕೆಲ್ಸ, ಕಣ್ ತುಂಬ ಅಲ್ಲ. ಇಂಥವ್ರನ್ನೆಲ್ಲ ಶೆಡ್ಡಿ ಕರ್ಕೊಂಡು ಹೋಗ್ಬೇಕು.
ನಿನ್ನ ಅಕ್ಕನ್ ಕೂರ್ಪ ಹಾಕಿದ್ರೆ ಡಾಕ್ಟರ್ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು, ಗೊತ್ತಾಯ್ತಾ? ನಿನ್ನ ಏನ್ ಅಣ್ಣ ಏನಾಯ್ತಣ್ಣ?
ಗುರು.
ಯಾಕಣ್ಣ?
ಅಣ್ಣ ಇನ್ನು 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 ಏನೋ ಬೇಕಣ್ಣ.
ಇದು ಸರಿಯಾಗ್ಲಿಲ್ವೇ?
ಇಲ್ಲ ಬೇಕು.
ನನ್ ಜೀವನ ಸೂಪರ್ ಗುರು.
ನನಗೆ ಗೊತ್ತಾಯ್ತು ಗುರು, ನಿನ್ ಹೆಂಡತಿ ಯಾಕೆ ಹೋದ್ಲು ಅಂತ.
ಯಾರು ಹೆಂಗಿದ್ದಾರೆ ಅಂತ ಗೊತ್ತಿಲ್ಲ, ಆದ್ರೆ ನನ್ ಜೀವನ ಸೂಪರ್ ಗುರು.
ನಿಂದು ಬಾಯಿನ ಇಲ್ಲ ಶಾಟನ?
ನನ್ ಜೀವನ ನನ್ ನಡ್ಸ್ಕೊಂತ ಇದೀನಿ ಗುರು.
ಚಿಂತೆ ಮಾಡಿ ಮಾಡಿ ಕೂದಲು ಉದುರೋಗಿರೋದು.
ಖುಷಿಯಾಗಿದ್ದೀನಿ. ಯಾಕೆಲ್ಲ ಎಂಜಾಯ್ ಅಂದ್ರೆ ಹೊಟ್ಟೆ ತುಂಬ ಊಟ, ಕೈ ತುಂಬ ಕೆಲಸ, ಹೊಟ್ಟೆ ತುಂಬ ಊಟ.
ಹೊಟ್ಟೆ ತುಂಬ ಊಟ, ಬಾಯಲ್ಲಿ ನನ್ನ ಶಾಟ.
ಬರೀ ಇಂಥದೆಯಾ?
ಮುಂದೆ ಇರೋ ಮಿರಿಂಡ ಕುಡಿಯೋ ಮಿಂಡ್ರಿಕೆ, ಆಮೇಲೆ ಹೋಗ್ಬಿಟ್ಟಿಯಾ. ಈ ಬೋಳಿ ಮಗನ ಇಂಟರ್ವ್ಯೂ ಮಾಡಿದ್ದು ಯಾವ ಬೋಳಿ ಮಗ? ಅಲ್ಲ ಗುರು, ಇವನ್ ಬಿಟ್ರೆ ಯಾರು ಸಿಗ್ಲಿಲ್ಲ ನಿನ್ಗೆ ಇಂಟರ್ವ್ಯೂ ಮಾಡಕ್ಕೆ?
ಏ ಇವ್ನ ಯಾವನ ಸೆಡೆ ನನ್ ಮಗ.
ಯಪ್ಪ, ಈ ಕಮೆಂಟ್ ನೋಡಿ. ಆಡೋದಿಕ್ಕೆ ಇದೆ ನಮ್ ತಲೆ ಯಾಕೆ ಆಡ್ತೀಯ?
6 ಕೋಟಿ ಕನ್ನಡಿಗರೇ,
6 ಕೋಟಿ ಕನ್ನಡಿಗರೇ, 6 ಕೋಟಿ ಕನ್ನಡಿಗಳೇ. Anchor be like.
ನೋಡಕ್ಕಾಗ್ದೆ, ನಗಕ್ಕಾಗ್ದೆ, ಅಳಕ್ಕಾಗ್ದೆ, ಬಾಳಕ್ಕಾಗ್ದೆ, ಸಾಯಕ್ಕಾಗ್ದೆ, ಮರಿಯಕ್ಕಾಗ್ದೆ, ಥು, ನನ್ ಬಾಳ್ಗಷ್ಟ್ ಬೆಂಕಿ ಹಾಕ.
ಸ್ಟೂಡೆಂಟ್ ಮಕ್ಕಳಿಗೆ ಹೇಳ್ತೀನಿ ನೋಡಿ, ಚೆನ್ನಾಗಿ ಓದಿ, ನಿಮ್ಮ ವಿದ್ಯೆ ನಿಮ್ಮ ಕೈಲಿ ಇರುತ್ತೆ.
ಲೋ ಯಪ್ಪ, ಅದನ್ನೇ ನಿಧಾನ ಕೇಳಪ್ಪ, ಬಾಯಿನೂ ಹರಿದು ಹೊಲಿಗೆ ಹಾಕ್ತಾರೆ ಮತ್ತೆ. ಕಿರುಚ್ತಾನೆ ಅಂತ ಆ್ಯಂಕರ್ ದೂರ ಕುಂತವನೆ.
ಮರ್ಯಾದೆಯಾಗಿ ನನ್ನ ಮೊಬೈಲ್ ಸ್ಪೀಕರ್ಗೆ ದುಡ್ಡು ಕೊಡು.
ಬಿಟ್ಟು ಬೇರೆಯವ್ರನ್ನ ಡ್ರಾಪ್ ಕೇಳಿಬೇಡಿ ಮಕ್ಕಳ, ದಯವಿಟ್ಟು ಹೇಳ್ತೀನಿ, ಬೇರೆಯವ್ರನ್ನ ಡ್ರಾಪ್ ಕೇಳಿಬೇಡಿ. ಡ್ರಾಪ್ ಕೇಳಿದ್ರ ಅವ್ರು ನಿಮ್ಗೆ ಗೊತ್ತಿಲ್ಲ, ಹಿಂದೆ ಮುಂದೆ ಗೊತ್ತಿಲ್ಲ ನಿಮ್ಮನ್ನ.
ಮೊದಲು ಕಬ್ಬಿನ ಇದ್ರೆ ಕೊಡ್ರು ಅವನ ಕೈಗೆ. ಹೆಂಡತಿ ಕೈ ಕೊಟ್ಟಿದ್ದಕ್ಕೆ ಮಂಜನ ಈ ಥರ ಮಾಡೋದು. 30,000 ಫೋನ್ ತಗೊಂಡು ತಿಂಗಳ 300 ರೂಪಾಯಿ ರೀಚಾರ್ಜ್ ಮಾಡಿಸ್ಕೊಂಡು ಶಿವ ಅಂತ ಕುಂತ್ರೆ ಈ ಸೆಡೆ ನನ್ನ ಮಕ್ಕಳ ಕಾಟ. ತಲೆಯಲ್ಲಿ ಕೂದಲಿದ್ದಿದ್ರೆ ಇನ್ನೂ ಎಷ್ಟು ಮನೆ ಹಾಳು ಮಾಡ್ತಿದ್ದೆ.
有人。
ನಿನ್ ಗುರು ನಿಜವಾದ ಹೀರೋ. ಫ್ರೆಂಡ್ಸ್, ಇದು ಸ್ವಲ್ಪ ಮಜಾಕ್ ಇರ್ಬೋದು, ಬಟ್ ಅವ್ರ ಜೀವನದ ಬಗ್ಗೆ ಹೇಳಿದ್ದಾರೆ. ಆದ್ರೂ ಕೂಡ ಮಂಜಣ್ಣ ಒಂದು ಗ್ರೇಟ್ ಅಂತ ಹೇಳ್ಬೋದು. So thank you so much. ಈ ವಿಡಿಯೋನ ಖುಷಿಯಾಗಿದ್ರೆ ಈ ವಿಡಿಯೋನ ಲೈಕ್ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಕ್ಕೆ ಹೋಗಬೇಡಿ.